ನಮಸ್ಕಾರ. ಇತ್ತೀಚಿನ ಮನುಷ್ಯರು ಯೂಸ್ಲೆಸ್ ಆಗ್ಯಾರ, ಹೋಪ್ಲೆಸ್ ಆಗ್ಯಾರ, ಕೇರ್ಲೆಸ್ ಆಗ್ಯಾರ ಅನ್ನೋ ಮಾತು ಬಹಳಷ್ಟು ಜನರಿಂದ ಬರ್ತದ. ಅವ್ರು ಚಲೋ, ಯಾಕೆ ನಾವು ಹೇಳಕತ್ತೀವಿ ಹಿಂಗ್ ಮಾತಾರ, ನಾನ್ ಚಲೋ, ಬೇರೆಯವ್ರು ಮಾತ್ರ ಯೂಸ್ಲೆಸ್ಸು, ಹೋಪ್ಲೆಸ್ಸು, ಕೇರ್ಲೆಸ್ ಆಗ್ಯಾರ ಅಂತೇಳಿ ಹೇಳ್ತಾರೆ. ಅದನ್ನ ಸ್ವಲ್ಪ ನಮ್ಮ ಕಡೆ ತಿರುಗಿಸ್ಕೊಂಡು ನೋಡಿದ್ರೆ ಭಾರಿ ಇರ್ತದೆ. ನಾವೆಷ್ಟು ಯೂಸ್ಲೆಸ್ ಇವಿ, ನಾವೆಷ್ಟು ಹೋಪ್ಲೆಸ್ ಇವಿ, ನಾವೆಷ್ಟು ಕೇರ್ಲೆಸ್ ಇವಿ ಅಂತೇಳಿ. ಇದು ಒಂದು ವಿಚಾರ. ಇನ್ನೊಂದು, ಇದ್ರೊಳಗೆ ಒಂದು ಅಕ್ಷರವನ್ನ ನಾವು ಜೋಡಿಸಿದ್ರೆ ಸಾಕು, ನಾವು ಅದ್ಭುತ ವ್ಯಕ್ತಿಗಳಾಗ್ತೀವಿ. ಒಂದೇ ಅಕ್ಷರ, used less. Use less, use ಮುಂದೆ ಡಿ ಹಚ್ಚದೇವು ಅಂದ್ರೆ ಸಾಕು, used less, cared less, cared less. Care ಮುಂದೆ ಡಿ ಹಚ್ಬೇಕಷ್ಟೇ. Cared less, hoped less, hope ಮುಂದೆ ಡಿ ಹಚ್ಬೇಕು, ಹೋಪ್ಡ್ ಲೆಸ್. ಅವನು ನಾವು ಭಾರಿ ವ್ಯಕ್ತಿ ಆಗ್ತೀವಿ. ಯೂಸ್ಲೆಸ್, ಕೇರ್ಲೆಸ್, ಹೋಪ್ಲೆಸ್ ಆದಂತ ವ್ಯಕ್ತಿ ನಮ್ಮ ವ್ಯಕ್ತಿತ್ವನೇ ಪೂರ್ತಿ ಬದಲಾಯಿಸ್ಕೊಂಡ್ಬಿಡ್ತೀವಿ. ಯೂಸ್ಡ್ ಲೆಸ್, ಎಲ್ಲವನ್ನ ನಮ್ಮ ಬಳಕೆ, ನಾವು ಏನ್ ಬಳಕೆ ಮಾಡ್ಕೊಂತಿರ್ತೀವಿ ಅದನ್ನ ಮಿತ ಬಳಕೆ ಮಾಡ್ಕೊ ಕಲ್ತೇವು ಅಂತಂದ್ರೆ ನಮ್ಮ ಜೀವನ ಬಹಳ ಸೊಗಸಾಗಿರ್ತದೆ. ನಮ್ಮ ಜೀವನದ ಆಸೆ ಆಕಾಂಕ್ಷೆಗಳು ನಾವು ಏನ್ ಬಳಸ್ತೀವಿ ಅದ್ರ ಮೇಲೆ ನಿಂತ, ನನಗೆ ಇದು ಬೇಕು, ಅದು ಬೇಕು, ಇದು ಬಳಸ್ಬೇಕು, ಅದು ಬಳಸ್ಬೇಕು ಅಂತೇಳಿ ಬಹಳಷ್ಟು ಕನಸುಗಳು ಕಟ್ಕೋತೀವಲ್ಲ, ಅಲ್ಲಿ ಯೂಸ್ಡ್ ಲೆಸ್ ಒಂದು ಫಾರ್ಮುಲಾ ಹಾಕೊಂಡ್ಬಿಡ್ಬೇಕು ನಾವು. ಅವಾಗ ನಾವು ಯೂಸ್ಲೆಸ್ಲಿಂದ ಯೂಸ್ಫುಲ್ ಆಗಿಬಿಡ್ತೀವಿ. ಒಂದೇ ಯೂಸ್ಡ್ ಲೆಸ್ ಮಾಡ್ಕೊಂಡೇವಂದ್ರೆ ನನ್ನ ಜೀವನದ ಅವಶ್ಯಕತೆ ಏನದ ಅದನ್ನ ಅರಿತುಕೊಳ್ಬೇಕು, ಅದಕ್ಕೆ ತಕ್ಕಂತೆ ಮಿತವಾದ ಬಳಕೆ ನಂದಿರ್ಬೇಕು. ಯಾವುದೇ ಅದು ಆಹಾರ ಹಿಡ್ಕೊಂಡು ಎಲ್ಲವನ್ನ ಮಿತ ಬಳಕೆಯಲ್ಲಿ ನಾನು ಹೊರಟರೆ ಬದುಕು ಬಹಳ ಹಗುರವಾಗಿರ್ತದ, ಸುಂದರವಾಗಿರ್ತದ. ಕೇರ್ಡ್ ಲೆಸ್, ಕೇರ್ಲೆಸ್ ಇರ್ತಿ, ಕೇರ್ಡ್ ಲೆಸ್. ಇತರರಿಂದ ನಾವು ಬಹಳಷ್ಟು ಕೇರನ್ನು ಬಯಸ್ತೀವಿ, ಬಹಳಷ್ಟು ಕಾಳಜಿ ಮಾಡ್ಬೇಕು ಎಲ್ಲರೂ ನಮ್ಮನ್ನ ಅಂತೀವಿ. ಬೇಕಾಗಿಲ್ಲ, ಬೇರೆಯವ್ರು ನಮ್ಗೆ ಕಾಳಜಿ ಮಾಡೋದೇ ಬೇಕಲ್ಲ, ಸ್ವಲ್ಪ ಕಾಳಜಿ ಮಾಡಿದ್ರೆ ಸಾಕು. ಇತರರಿಂದ ನಮ್ಗೆ ಸ್ವಲ್ಪ ಕಾಳಜಿ ಸಿಕ್ಕರೆ ಸಾಕು.
ಅದೇ ನಾವು ದುಃಖಕ್ಕೊಳಗಾಗೋದು. ಬೇರೆಯವ್ರು ನನ್ನನ್ನು ಬಹಳ ಪ್ರೀತಿ ಮಾಡ್ಲಿ, ಬೇರೆಯವ್ರು ನನ್ನನ್ನು ಬಹಳ ಗೌರವಿಸ್ಲಿ, ಬೇರೆಯವ್ರು ನನ್ನ ಬಹಳ ಕಾಳಜಿ ಮಾಡ್ಲಿ ಅಂತ ನಾವು ಕೇರ್ ಲೆಸ್ ಆಗಿರ್ಬೇಕು. ನಾವು ಮತ್ತೊಬ್ಬರನ್ನ ಹೆಚ್ಚಾಗಿ ಕೇರ್ಫುಲ್ ಆಗಿ ನೋಡ್ಕೋಬೇಕು ಸಾಧ್ಯ ಆಗ್ತದ ಅವಾಗ. ಅವಾಗ ನಾವು ಕೇರ್ಲೆಸ್ಲಿಂದ ಕೇರ್ಫುಲ್ ಆಗಿ ಕೊಡ್ತೀವಿ. ಇತರರ ನಿರೀಕ್ಷೆ, ಅವರಿಂದ ಪ್ರೀತಿ ನಿರೀಕ್ಷೆ ಮಾಡ್ತೀವಲ್ಲ, ಅದನ್ನ ಕಡಿಮೆ ಮಾಡ್ಕೊಳ್ಬೇಕು. ಯಾರು ಪ್ರೀತಿ ಮಾಡ್ಲಿ ಬಿಡ್ಲಿ, ನಾ ಯಾರು ನಮ್ಮನ್ನು ಕೇರ್ ಮಾಡ್ಲಿ ಬಿಡ್ಲಿ, ನಾವು ತಲೆ ಕೆಡಿಸೋ ಅವಶ್ಯ ಇಲ್ಲ. ಆ ಸಂದರ್ಭದಲ್ಲಿ ನಾವು ಕೇರ್ಲೆಸ್ ಆಗಿರ್ಬೇಕು. ಬೇರೆಯವರು ನಮ್ ಕೇರ್ ಮಾಡೋದ್ರ ವಿಚಾರದಾಗ ನಾವು ಕೇರ್ಲೆಸ್ ಆಗಿದ್ದೇವೆ ಅಂದ್ರೆ ನಮ್ ಕೇರ್ ಲೆಸ್ ಆಗಿರ್ತೀವಿ ಅವಾಗ. ಆಗ ಬೇರೆ ನಮ್ ಗೌರವ, ನಮ್ ಖುಷಿ ನಿಂತಿರಲ್ಲ, ನಮ್ಮ ಮ್ಯಾಲ ನಮ್ ಖುಷಿ ನಿಂತಿರ್ತದ. ಇನ್ನ ಹೋಪ್ ಲೆಸ್ ಆಗಿರ್ತೀವಿ. ಹೋಪ್ಡ್ ಲೆಸ್ ಮಾಡ್ಕೋಬೇಕು. ಹೋಪ್ಡ್ ಲೆಸ್, ನಾವು ಭರವಸೆಗಳನ್ನು ಹೆಚ್ಚಿರ್ತೀವಿ ಬಹಳಷ್ಟು ಜನ. ಇತರರ ಭರವಸೆಗೆ ನಾವು ಪಾತ್ರರಾಗಬೇಕೇ ಹೊರತು ಇತರರ ಮೇಲೆ ನಮ್ಮ ಭರವಸೆಗಳು ಕಡಿಮೆ ಮಾಡ್ಕೊಳ್ಬೇಕು. ಭರವಸೆ ಮಾಡಬೇಕು. ಭರವಸೆ ಮಾಡಿದ ನಂತರನೂ ಕೆಲವೊಂದ್ ಸಾರಿ ನಮ್ಮಲ್ಲಿ ಮೋಸ ಹೋಗ್ತೀವಿ, ವಂಚನೆಗೊಳಗಾಗ್ತೀವಿ. ಅದಕ್ಕ ಆ ಭರವಸೆಯನ್ನ, ಹೋಪನ್ನ ಹೋಪ್ ಲೆಸ್ ಆಗಿ ಮಾಡ್ಕೊಂಡೇವು ಅಂತಂದ್ರೆ ನಾವು ಹೋಪ್ಫುಲ್ ಪರ್ಸನ್ ಆಗ್ತೀವಿ. ಈ ಕೇರು, ಹೋಪು, ಯೂಸ್ ಅನ್ನೋ ಶಬ್ದಗಳೇನದಾವಲ್ಲ, ಅವು ನಮಗೆ ಬಹಳ ಮುಖ್ಯವಾಗ್ತಾವ. ನಾವು ಬಹಳಷ್ಟು ಮಂದಿಗೆ ಯೂಸ್ ಆಗಿರ್ಬೇಕು. ಇತರರನ್ನ ನಾವು ಕೇರ್ ಮಾಡುವಂತಿರ್ಬೇಕು. ಇತರರ ಹೋಪಿಗೆ ನಾವು ಪಾತ್ರರಾಗಿರ್ಬೇಕು. ಅಂತ ಒಂದು ವ್ಯಕ್ತಿತ್ವವನ್ನು ನಾವು ನಿರ್ಮಾಣ ಮಾಡ್ಕೊಳ್ಬೇಕು. ಅದನ್ನ ನಾವು ಉಲ್ಟಾ ಮಾಡ್ಕೊಳ್ತೀವಿ. ಬೇರೆಯವರು ನಮ್ಗೆ ಯೂಸ್ ಆಗ್ಬೇಕು. ಇವತ್ತು ನಮ್ ವಿಚಾರ ಹೆಂಗದವ ಅಂದ್ರ ಬೇರೆಯವರು ನಮ್ ಯೂಸ್ ಆಗ್ಬೇಕು, ಅವ್ರು ನಮ್ ಬಳಕೆ ಸಿಗ್ಬೇಕು. ನಾನು ಯಾರ ಬಳಕೆ ಸಿಗೋದು ಅವಶ್ಯಕತೆ ಇಲ್ಲ ಅಂತೀನಿ. ನನ್ನನ್ನು ಯಾರು ಬಳಸ್ಕೋಬಾರ್ದು, ಇತರರನ್ನು ನಾನು ಬಳಸ್ಬೋದು. ಇದು ಇಲ್ಲಿ ಸಮಸ್ಯೆ ಆಗಕತ್ತೈತಿ. ಮತ್ತ ಬೇರೆಯವ್ರು ನನ್ನನ್ನು ಕೇರ್ ಮಾಡ್ಬೇಕು. ನಾನ್ ಬೇರೆಯವ್ರನ್ನ ಎಷ್ಟು ಕೇರ್ ಮಾಡ್ತೀನಿ ಬಿಡ್ತೀನಿ ಅದು ನನಗೆ ಬೇಕಾಗಿಲ್ಲ. ಬೇರೆಯವನು ನನ್ನನ್ನು ಕೇರ್ ಮಾಡೋ, ಇದನ್ನು ಉಲ್ಟಾ ಹಾಕೊಂತ. ಬೇರೆಯವರು ನಮ್ಮ ಮೇಲೆ ಕೋಪ ಮಾಡ್ಬೋದು, ನಾವು ಬೇರೆಯವ್ರ ಮೇಲೆ ಕೋಪ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ. ಬೇರೆಯವ್ರು ಎಲ್ಲರೂ ನನ್ನ ನಂಬ, ನಾನು ಇತರರನ್ನು ನಂಬ್ತೇನೋ ಬಿಡ್ತೇನೋ ಅದು ಇಲ್ಲ. ಎಲ್ಲರೂ ನನ್ನನ್ನ ನಂಬಬೇಕಂತ ಬಯಸ್ತೀವಿ.
ಹಂಗಲ್ಲ, ನಾವು ಇತರರನ್ನ ನಂಬೋದನ್ನ ಕಲಿಬೇಕು. ನಮ್ಮನ್ನು ಎಷ್ಟು ಮಂದಿ ನಂಬ್ತಾರ ಬಿಡ್ತಾರ ಅದು ಸೆಕೆಂಡ್ರಿ. ನಾವು ಬೇರೆಯವ್ರನ್ನ ನಂಬೋದನ್ನ ಕಲಿಬೇಕು ಮೊದಲು. ಮತ್ ನಾವು ಬೇರೆಯವ್ರನ್ನ ಕೇರ್ ಮಾಡೋದನ್ನ ಕಲಿಬೇಕು. ನಮ್ಮನ್ನ ಎಷ್ಟು ಜನ ಕೇರ್ ಮಾಡ್ತಾರ ಬಿಡ್ತಾರ ಬದುಕು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ನಾವು ಬೇರೆಯವರಿಗೆ ಉಪಯೋಗಕಾರಿಯಾಗಿ ಇರಬೇಕು. ಬೇರೆಯವ್ರಿಗೆ ಉಪಯೋಗಕಾರಿ ಅಂತೇಳಿ ಇಡೀ ನಮ್ಮ ಜೀವನನೇ ಪೂರ್ತಿ ಹಾಳು ಮಾಡ್ಕೊಂಡು ಕುಂದ್ರದಂತಲ್ಲ, ಇತರರಿಗೆ ನಮ್ಮಿಂದ ಎಷ್ಟು ಸಹಾಯ ಆಗ್ತದ ಅಷ್ಟು ಉಪಯೋಗಕಾರಿ ಆಗಿರ್ಬೇಕು. ಬೇರೆಯವ್ರು ನಮ್ಗೆ ಎಷ್ಟು ಉಪಯೋಗ ಆಗ್ತಾರ ಅದ್ರ ಬಗ್ಗೆ ನಾವು ವಿಚಾರ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರ ಎಷ್ಟು ಇತರರ ಮೇಲೆ ನಿರೀಕ್ಷೆ ಮಾಡ್ತೀವಿ ಅಷ್ಟು ಅವಲಂಬಿತರಾಗ್ತೀವಿ. ಅವಲಂಬಿತರಾದಷ್ಟೇ ನಮ್ಮ ಸ್ವಾತಂತ್ರ್ಯವನ್ನ ನಾವು ಕಳ್ಕೊಂತೀವಿ ಅಷ್ಟೇ. ನಮ್ಮ ಮೇಲೆ ನಾವು ಅವಲಂಬನೆ ಆಯ್ತಾ ಸ್ವಾವಲಂಬಿ ಆಗಿರ್ತೀವಿ. ಬೇರೆಯವ್ರ ಮೇಲೆ ಅವಲಂಬನೆ ಆಗಿದೆ ಅಂದ್ರೆ ಅದು ಪರಾವಲಂಬಿ. ಪರಾವಲಂಬಿ ಯಾವ್ದಾಗಿವೆ ಅಂದ್ರೆ ಅವಾಗ ನೋವು ದುಃಖ ಕಟ್ಟಿಟ್ಟ ಬುತ್ತಿ. ಅದ್ರಾಗ ಏನು ಯಾಕಂದ್ರ ಅನುಮಾನ ಪಡಕ್ ಅವಕಾಶನೇ ಇಲ್ಲ. ಅವ್ರ ಜೀವನಕ್ಕಾಗಿ ಅವ್ರು ಬದುಕ್ತಿರ್ತಾರ, ನಮ್ಮ ಜೀವನಕ್ಕಾಗಿ ಅವ್ರು ಬದುಕತ್ತ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಎಲ್ಲರೂ ಅವ್ರವ್ರ ಜೀವನಕ್ಕೆ ಬದುಕಕತ್ತಾರ ಅಷ್ಟೇ. ನಮ್ಮಿಂದ ಏನೋ ಅವ್ರಿಗೆ ಸಿಗ್ಬೋದು, ಅವ್ರಿಂದ ನಮ್ಗೇನೋ ಸಿಗ್ಬೋದು ಅನ್ನೋ ಒಂದು ನಿರೀಕ್ಷೆಯಲ್ಲಿ ಒಬ್ರಿಗೊಬ್ರು ಪರಸ್ಪರ ಸಹಕಾರದಿಂದ ಬದುಕಕತ್ತೀವಿ ಅಷ್ಟೇ. ಎಲ್ಲವೂ ಬೇರೆಯವ್ರ ಮೇಲೆ ಹಾಕಿ ನಾನು ಆರಾಮ ಅಂತ ಬಹಳ ತಪ್ಪು ಅದು. ನಮಸ್ಕಾರಗಳು, ಧನ್ಯವಾದಗಳು.